ನಮಸ್ಕಾರ. ಯಾವ ವ್ಯಕ್ತಿ ದೇವರನ್ನ ನಂಬಲಿ ಬಿಡ್ಲಿ, ಯಾರೇ ಆಗಲಿ, ಅದು ನಂಬದವರು ಅಷ್ಟೇ, ನಂಬದೇ ಇರೋರು ಅಷ್ಟೇ, ಎಲ್ಲರ ಜೀವನದಲ್ಲಿ ಮಾತ್ರ ಧರ್ಮ ಅನ್ನೋದು ಆರಂಭ ಆಗ್ತದೆ, ಶುರುವಾಗ್ತದೆ. ಎಲ್ಲರ ಜೀವನದಲ್ಲಿ ನಂಬಿಕೆ ಇಟ್ಟವರು ಕೂಡ ಮತ್ತು ಈ ನಿರೀಶ್ವರವಾದಿ ಏನೂ ಇಲ್ಲ ಅನ್ನೋರು ಕೂಡ, ನಾಸ್ತಿಕರು ಇರ್ತಾರಲ್ಲ, ಅವರಲ್ಲಿ ಕೂಡ ಒಂದು ಧರ್ಮ ಶುರುವಾಗಿರ್ತದೆ. ಈ ಧರ್ಮ ಎಲ್ಲಿಂದ ಆರಂಭ ಆಗ್ತದಂದ್ರೆ ನಮ್ಮ ಮನೆಯಿಂದ ಆರಂಭ ಆಗ್ತದೆ. ಧರ್ಮ ಪ್ರತಿಯೊಬ್ಬರ ಜೀವನದಲ್ಲಿ ಅವರ ಮನೆಯಿಂದ ಆರಂಭವಾಗ್ತದೆ ಹೊರತು ಯಾವುದೇ ದೇವಸ್ಥಾನಗಳಿಂದಲ್ಲ, ಚರ್ಚ್ಗಳಿಂದಲ್ಲ, ಮಸೀದಿಗಳಿಂದಲ್ಲ, ಗುರುದ್ವಾರಗಳಿಂದಲ್ಲ. ಈ ದೇವಸ್ಥಾನ, ಚರ್ಚ್, ಮಸೀದಿ, ಗುರುದ್ವಾರ ಇವುಗಳೆಲ್ಲ ಧರ್ಮವನ್ನ ಬೆಳೆಸಲಿಕ್ಕೆ ಇರ್ತಕ್ಕಂಥ ಒಂದು ಸಹಾಯಕ ಸ್ಥಳಗಳು. ಆದರೆ ಧರ್ಮದ ಆರಂಭ ಮನೆಯಿಂದಲೇ ಶುರುವಾಗಿಬಿಡುತ್ತೆ. ಅಲ್ಲಿಲ್ಲ ಅಲ್ಲ, ಅವರಿವರು ಬೋಧನೆಯಿಂದಲೂ ಅಲ್ಲ. ಮನೆಯಿಂದ ಹೆಂಗ ನಿಮ್ಮ ಪ್ರಶ್ನೆ ಆಗ್ಬೋದು. ಧರ್ಮದ ತೆರವು ಒಂದೇ, ಒಳ್ಳೆಯತನ, ಉತ್ತಮತೆ. ಒಳ್ಳೆಯತನ, ಉತ್ತಮತೆ ಏನಿದೆ ಅದೇ ಧರ್ಮದ ತಿರುವು. ದಯೆ, ಕರುಣೆ, ಪ್ರೀತಿ, ಈ ಮಾನವೀಯ ಭಾವಗಳೇನಿದಾವಲ್ಲ, ಇದೇ ಧರ್ಮ. ಇದೇ ಇಲ್ಲ ನಾವು ಮಾನವ ಧರ್ಮ ಅಂತೀವಿ. ಅದು ಮೂಲಭೂತವಾಗಿ ಮಾನವ ಧರ್ಮ. ಅದನ್ನ ಬೇರೆ ಬೇರೆ ಧರ್ಮಗಳು ನಮ್ಮಲ್ಲಿ ಸೇರಿಸಿಕೊಂಡು ಅವುಗಳನ್ನು ಅನುಪಾಲನೆಗಾಗಿ ಬೇರೆ ಬೇರೆ ರೀತಿಯ ಪದ್ಧತಿಗಳನ್ನು ರೂಢಿಸಿಕೊಂಡವ. ಹಿಂಗಾಗಿ ಅವು ಬೇರೆ ಬೇರೆ ಧರ್ಮದ ರೀತಿಯಾಗಿ ನಮ್ಗೆ ಕಾಣಕತ್ತಾವ. ಎಲ್ಲಾ ಧರ್ಮದಲ್ಲಿಯೂ ಧರ್ಮ ಗ್ರಂಥಗಳನ್ನು ನಾವು ಅಧ್ಯಯನ ಮಾಡಿ ನೋಡಿದಾಗ, ಧರ್ಮ ಗ್ರಂಥದ ತಿರುಳನ್ನು ಅರಿತುಕೊಂಡಾಗ ಕಂಡು ಬರೋದೊಂದೇ ದಯೆ, ಪ್ರೀತಿ, ಸಹೋದರ ಭಾವ, ಭ್ರಾತೃತ್ವ ಭಾವ. ಇದನ್ನು ಹೊರತುಪಡಿಸಿ ಮತ್ತೇನೂ ಇಲ್ಲ. ಇದ್ರ ಜೊತೆಗೆ ನಾವು ಸಮಾಜದಲ್ಲಿ ಬದುಕಬೇಕಿದ್ರೆ ಈ ಗುಣಗಳನ್ನ, ದಯೆ, ಪ್ರೀತಿ, ಕರುಣೆಗಳನ್ನ ನಮ್ಮ ಮನಸ್ಸಿನಲ್ಲಿ ನಾವು ತುಂಬಿಕೊಂಡು ಬದುಕಬೇಕು ಅಂತೇಳಿ ತಿಳಿಸಿ ಹೇಳ್ತದ. ಆ ದಯೆ, ಪ್ರೀತಿ, ಕರುಣೆಗಳನ್ನ ನಮ್ಮ ಮನಸ್ಸಿನಲ್ಲಿ ಹೆಚ್ಚೆಚ್ಚು ಬೆಳೆಸ್ಕೋಕ ಏನೇನು ಪಾಲನೆ ಮಾಡ್ಬೇಕಂತೇಳಿ ಪದ್ಧತಿಗಳನ್ನು ಹೇಳಿಕೊಡ್ತದೆ.
ಈ ಹೇಳಿಕೊಡುವ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜೊಳ್ಳುಗಳು ಅಲ್ಲಲ್ಲಿ ಸೇರ್ಕೊಂಡ್ಬಿಟ್ಟಾವ, ಅನಾವಶ್ಯಕ ಪದ್ಧತಿಗಳು ಕೂಡ ಸೇರ್ಕೊಂಡ್ಬಿಟ್ಟಾವ. ಅದನ್ನು ನಾವು ತೆಗೆದಾಕ್ಬೇಕು, ಸರಿಯಾದ ಪದ್ಧತಿಯನ್ನು ನೋಂದಾಯಿಸ್ಕೊಳ್ಬೇಕು, ಸರಿಯಾದ ಧರ್ಮದಲ್ಲಿ ನಾವು ಸಾಗಬೇಕು. ನಾಸ್ತಿಕನು ಕೂಡ ಪ್ರೀತಿಯನ್ನು ನಿರಾಕರಿಸಲಾರ, ನಾಸ್ತಿಕನು ಕೂಡ ಕರುಣೆಯನ್ನು ನಿರಾಕರಿಸಲಾರ. ಆತನಿಗೂ ಕೂಡ ಅದು ಇಷ್ಟ ಆಗ್ತದೆ, ಪ್ರೀತಿ ಇಷ್ಟ ಆಗ್ತದೆ, ದಯೆ ಇಷ್ಟ ಆಗ್ತದೆ, ಕರುಣೆ ಇಷ್ಟ ಆಗ್ತದೆ. ಆತನು ಕೂಡ ಅನೇಕರಿಗೆ ದಯೆಯನ್ನು ತೋರಿಸ್ತಾನೆ, ಪ್ರೀತಿಯನ್ನು ತೋರಿಸ್ತಾನೆ, ಕರುಣೆಯನ್ನು ತೋರಿಸ್ತಾನೆ. ಅಂದ್ರೆ ಆತನ ಮನಸ್ಸಿನಲ್ಲಿ ಧರ್ಮ ಇದೆ ಅಂತ ಅರ್ಥ ಆಯ್ತಲ್ಲ. ಮಾನವದ ಧರ್ಮ ಇದೆ ಅಂತ ಅರ್ಥ ಆಯ್ತು ಅಲ್ಲಿ. ಧರ್ಮ ಅಂದ್ರೆ ಬೇರೇನೂ ಅಲ್ಲ, ದೈವ ಅಂದ್ರೆ ಬೇರೇನೂ ಅಲ್ಲ, ನಮ್ಮೊಳಗಿನ ಶಕ್ತಿಯೇ ದೈವ. ಧರ್ಮ ಅಂದ್ರೆ ನಮ್ಮೊಳಗಿನ ಮನೋಭಾವವೇ. ಉತ್ತಮ ಮನೋಭಾವ ನಮ್ಗೇನಪ್ಪ, ಅದೇ ಧರ್ಮ. ಉತ್ತಮ ಮನೋಭಾವಗಳು ನಮಗೂ ಸಮಾಜಕ್ಕೂ ಒಳ್ಳೆಯದನ್ನ ಮಾಡ್ತಕ್ಕಂಥ ಮನೋಭಾವಗಳು ನಮ್ಮಲ್ಲಿ ಅದಾವ ಅಂದ್ರೆ ನಾವು ಧಾರ್ಮಿಕ ವ್ಯಕ್ತಿಗಳೇ. ನಮ್ಮೊಳಗೊಂದು ಶಕ್ತಿ ಅದಂದ್ರ ನಮ್ಮಲ್ಲಿ ದೇವರಿದ್ದಾನ ಅಂತ ಅರ್ಥನೇ. ಆ ಶಕ್ತಿಯೇ ದೇವರು. ನಮ್ಮಲ್ಲಿ ಪ್ರಾಣ ಅಂದ್ರೆ ಆ ಪ್ರಾಣ ಜೀವ ಏನದ ಅದೇ ದೇವರು, ದೇವರ ಅಂಶ. ಅದು ಹೋಯ್ತು ಅಂದ್ರೆ ಹೋಯ್ತು. ಭಗವಂತ ಅಲ್ಲಿ ಇಲ್ಲ, ನಮ್ಮಲ್ಲೇ ಅದ. ಆ ನಮ್ಮಲ್ಲಿನ ಭಗವಂತನನ್ನು ನಾವು ಕಂಡುಕೊಳ್ಬೇಕು. ಯಾವ ರೀತಿಯಾಗಿ ನಮ್ಮಲ್ಲಿ ಒಳ್ಳೆತನವೂ ಅದ, ಕೆಟ್ಟತನ, ನಮ್ಮಲ್ಲಿ ರಾಕ್ಷಸನೂ ಅದನ, ರಕ್ಷಕನೂ ಅದನ, ಇಬ್ಬರು ಅದ, ರಕ್ಷಕನೂ ಅದನ, ರಾಕ್ಷಸನೂ ಅದನ. ಯಾರನ್ನ ನಾವು ಹುಡುಕ್ತೀವಿ ಅವ್ರು ನಮಗೆ ಸಿಗ್ತಾರೆ. ರಾಕ್ಷಸೀಯ ಗುಣಗಳನ್ನ ನಾವು ಹೆಚ್ಚಿಗೆ ಬಳಸ್ಕೊಂಡಂದ್ರ ರಾಕ್ಷಸ ನಮ್ಗೆ ಸಿಗ್ತಾನ, ನಮ್ಮವ ಅಂತಾನ. ಉತ್ತಮ ಗುಣಗಳನ್ನ ನಮ್ಮ ಬಯಸ್ಕೊಂಡಂದ್ರೆ ರಕ್ಷಕರು ಸಿಗ್ತಾನೆ ಭಗವಂತ. ಆ ಭಗವಂತ ನಾವು ಭಗವಂತ ಆಗ್ತೀವಿ ಅಷ್ಟೇ. ನಂಬಿಕೆ ಅನ್ನೋದು ಬಹಳ ಮುಖ್ಯ. ಆ ನಂಬಿಕೆ ಅನ್ನೋದು ಕಲಿಯೋದು ಎಲ್ಲಿಂದ? ಮನೆಯಿಂದಲೇ. ಅಪ್ಪನನ್ನ ನಂಬ್ತೀವಿ ಮೊದಲು, ಅವ್ವನನ್ನ ನಂಬ್ತೀವಿ. ಮಗು ಇದ್ದಾಗ ನಾವು ನಂಬೋದು ಫಸ್ಟ್, ಮೊದಲು ನಂಬೋದು ಯಾವ ದೇವರನ್ನು ನಂಬೋದಿಲ್ಲ ನಾವು, ಯಾವ ಗುಡಿಯನ್ನು ನಂಬೋದಿಲ್ಲ, ಯಾವ ಮಸೀದಿ ನಂಬೋದಿಲ್ಲ, ಯಾವ ಗುರುದ್ವಾರ ನಂಬೋದಿಲ್ಲ. ಮಗು ನೋಡ್ರಿ, ಅದಕ್ಕೆ ಯಾವ ಭಾವ ಇಲ್ಲ. ತನ್ನ ತಾಯಿಯನ್ನ ತನ್ನ ತಂದೆಯನ್ನ ಎಷ್ಟು ನಂಬ್ತದ ಅದಕ್ಕಿಂತ ಹೆಚ್ಚಿನ ಯಾರನ್ನು ನಂಬಲ್ಲದು. ಮೊದಲ ನಂಬಿಕೆ ಹುಟ್ಟುವುದೇ ತಾಯಿಯ ಮೇಲೆ, ತಂದೆಯ ಮೇಲೆ. ಅಲ್ಲೇ ಧರ್ಮ ಶುರುವಾಗ್ತದೆ. ನಮ್ಮ ಯಾವಾಗ ನಂಬಿಕೆ ಹುಟ್ಟಿತು ಅವಾಗ ಧರ್ಮ ಶುರುವಾಯ್ತು. ಅವರು ನಮ್ಮನ್ನು ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡು ಹೋಗಲು ಪ್ರಯತ್ನಿಸ್ತಿರ್ತಾರೆ. ಯಾವ ತಂದೆ ತಾಯಿ ಕೂಡ ತಮ್ಮ ಮಕ್ಕಳು ಕೆಟ್ಟವರಾಗಬೇಕು ಅಂತೇಳಿ ಬಯಸೋದಿಲ್ಲ. ಎಲ್ಲರೂ ಒಳ್ಳೆಯವರಾಗಬೇಕಂತ ಬಯಸ್ತಾರೆ. ಎಲ್ಲರಲ್ಲಿ ತಮ್ಮ ಮಕ್ಕಳು ತಮ್ಮನ್ನು ಪ್ರೀತಿಯಿಂದ ಕಾಣ್ಬೇಕಂತ ಬಯಸ್ತಾರೆ. ಕನಿಷ್ಠ ಪಕ್ಷ ಇದು. ಯಾವ ತಂದೆ ತಾಯಿನೂ ತನ್ನ ಮಗು ತನ್ನನ್ನು ದ್ವೇಷಿಸಲಿ ಅಂತ ಬಯಸೋದಿಲ್ಲ. ತನ್ನನ್ನು ಪ್ರೀತಿಯಿಂದ ಕಾಣಬೇಕು, ಪ್ರೀತಿ ನೀಡಬೇಕು, ನಾನು ನಮ್ಮ ಮಗುವಿಗೆ ಪ್ರೀತಿ ನೀಡಬೇಕು ಅನ್ನೋದೇ ಅರ್ಥದಲ್ಲಿ ಪ್ರೀತಿ ಅದು ಧರ್ಮದ ಒಂದು ಭಾಗ, ಧರ್ಮದ ಆರಂಭ. ದಯೆ ಧರ್ಮದ ಆರಂಭ. ಈ ದಯೆ, ಪ್ರೀತಿ, ಅಹಿಂಸೆ ಇಂಥ ಉತ್ತಮ ಗುಣಗಳೇನವ ಅವುಗಳು ತಂದೆ ತಾಯಿಗಳು ಪ್ರತಿಯೊಬ್ಬ ಮಕ್ಕಳಿಗೆ ಕಲಿಸ್ಲಿಕ್ಕೆ ನೋಡ್ತಾರೆ. ಅಂದ್ರೆ ಅಲ್ಲಿ ಧರ್ಮ ಅಲ್ಲೇ ಶುರುವಾಗ್ತದೆ, ಮನೆಯಲ್ಲೇ ಶುರುವಾಗ್ತದೆ. ಅದಕ್ಕೆ ತಂದೆ ತಾಯಿಯನ್ನ ದೇವರಂತ ಯಾಕಂತಾರಂದ್ರೆ ಧರ್ಮವನ್ನ ನಮಗೆ ದಾರಿ ಎರೆಯುವ ಮೊದಲ ವ್ಯಕ್ತಿಗಳು ಅವರು. ಅದಕ್ಕಾಗಿ ಅವರನ್ನ ದೇವರು ಅಂತ ಕರೀತಾರೆ. ಧನ್ಯವಾದಗಳು.